Hi friends, welcome back to my channel pooja's D vlogs. ಇದು ಸಂಡೇ vlog, amavasya ದಿನ ಏನೆಲ್ಲ ಆಯಿತು ಅಂತ ಸಿಂಪಲಾಗಿ ಈ ವ್ಲಾಗಲ್ಲಿ ತೋರಿಸಿದ್ದೀನಿ. ನಾವು ಆದಿಚುಂಚನಗಿರಿಗೆ ಬಂದಿದ್ವಿ, ಮತ್ತೆ ಎರಡು ತಿಂಗಳ ಹಿಂದೆ ಹೋಗಿದ್ವಿ, ಮತ್ತು ಇವತ್ತು ಬಂದಿದ್ದೀವಿ. ಅಮ್ಮಂದು ಹರಕೆ ಇತ್ತು, ಏನಂದರೆ ಐದು amavasya ಅಮ್ಮ ಇಲ್ಲಿಗೆ ಬಂದು ಬೂದುಗುಂಬಳಕಾಯಿ ದೀಪ ಹಚ್ತೀನಿ ಅಂತ ಹರಸ್ಕೊಂಡಿದ್ರು. ಇವತ್ತಿಗೆ ಐದು ಐದನೇ ತಿಂಗಳು. ಹಂಗಾಗಿ ನಾವು ಎಲ್ಲ ಮನೇಲೇ ಇದ್ವಿ. ಶಿವರಾತ್ರಿ ಹಬ್ಬದ amavasya ಅಲ್ವಾ, ತುಂಬ ಒಳ್ಳೆಯದು ಅಂತ ನಾವು ಕೂಡ ಬಂದ್ವಿ. ಸಂಡೇ ಆಗಿದ್ದರಿಂದ ನಾವು ಬರ ಬರಲಿಕ್ಕಾಯಿತು ಅಷ್ಟೇ. ಹಾಗೆಯೇ ಹಾಗೇನೆ ಕೂತಿದ್ವಿ. ಜೊತೆಗೆ ನಿರ್ಮಲಾನಂದ ಸ್ವಾಮೀಜಿಗಳು, ಹಾಗೆ Prajwal Revanna, ಜೊತೆಗೆ ನಮ್ಮ ಎಂ ಚನ್ನರಾಯಪಟ್ಟಣದ ಎಮ್ ಎಲ್ ಎ ಬಾಲಕೃಷ್ಣ ಅವರು ಸಹ ಬಂದರು ಅದೇ ಟೈಮಲ್ಲಿ. ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ನಿರ್ಮಲಾನಂದ ಸ್ವಾಮಿ ಮತ್ತು Prajwal Revanna ಅವ್ರನ್ನ ಫಸ್ಟ್ ಟೈಮ್ ಇವತ್ತೇ ನೋಡಿದ್ದು. ಅಪ್ಪ, ನನಗಂತೂ ಜನ ನೋಡಿ ಆ ಬಿಸಿಲಿಗೂ ಸಿಕ್ಕಾಬಟ್ಟೆ ಸಾಕಾದಂಗೆ ಆಗ್ಬಿಡ್ತು. ಸೆಕೆ ಸೆಕೆ. ಒಳಗಡೆ ಬಂದಮೇಲೆ ಸ್ವಲ್ಪ ತಣ್ಣಗಾಯಿತು. ಹಾಗೆ ಪಲ್ಲಕ್ಕಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದಕ್ಕೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ತುಂಬ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಲಾಸ್ಟ್ ಟೈಮ್ಗಿಂತ ಈ ಟೈಮ್ ತುಂಬ ಜನ ಸೇರಿದರು. ಜೊತೆಗೆ ಇಲ್ಲಿಗಿಂತ ನಾವು ಬೂದುಗುಂಬಳಕಾಯಿ ದೀಪ ಹಚ್ತಾರಲ್ಲ, ಅದೇ ಮೂಲಸ್ಥಾನ, ಆ ಎಂಟ್ರೆನ್ಸಲ್ಲಿ ಬರುವಾಗ ಸಿಗುತ್ತಲ್ಲ ದೇವಸ್ಥಾನ, ಅಲ್ಲಿ ತುಂಬ ಜನ ದೀಪ ಬೆಳಗ್ತಾಯಿದ್ರು. ಒಳಗಡೆಗಿಂತ ಅಲ್ಲೇ ತುಂಬ ನೂಕು ನುಗ್ಲು. ಹಂಗಾಗಿ ನಾನು ಅಮ್ಮ ದೀಪ ಬೆಳಗಿದ್ದೆಲ್ಲ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ನಾವು ಹತ್ತುವರೆಗೆ ಹೊರಟಿದ್ದು, ಒಂದು ಗಂಟೆಗೆ ಆಚೆಗೆ ಬಂದ್ವಿ. ಇನ್ನೂ ಆರತಿ ಬೆಳಗೋರು ಬೆಳಗ್ತಾನೆ ಇದ್ದರು. ಹಾಗೆಯೇ ಎಲ್ಲ ನೋಡ್ಕೊತ ಹೊರಗಡೆ ಬಂದ್ವಿ. ಹಾಗೆ ನಮಗೆ Prajwal Revanna ಅವ್ರನ್ನ ಮಾತಾಡಿಸುವಂಥ ಚಾನ್ಸ್ ಸಿಕ್ತು. ನಮ್ಮ ಮುಂದೆನೇ ಬಂದರು, ಹಂಗಾಗಿ ಅಮ್ಮ ಮಾತಾಡ್ಸಿದ್ರು. ನಮ್ಮೂರಲ್ಲಿ M L A election, M P election, ಹಾಗೆಯೇ ಮುನ್ಸಿಪಾಲ್ಟಿ ಎಲೆಕ್ಷನ್ಗೆ ಅಮ್ಮ ಓಡಾಡಿದರು ಜೆ ಡಿ ಎಸ್ ಪರವಾಗಿ. ಹಾಗಾಗಿ ತುಂಬ ಖುಷಿಯಿಂದ ಮಾತಾಡ್ಸಿದ್ರು ಅಂತಲೇ ಹೇಳ್ಬೋದು. ಫೈನಲಿ ನಾವು ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಬರ್ತಾ ಹೈವೇಲಿ ಕೋಳಿ ಹಟ್ಗೆ ಹೋಗಿದ್ವಿ. ನಿಂಗೆ ಬೇಡವಾ?
ಅಜ್ಜಿ ಗೋಲಿ ಅಜ್ಜಿ ಗೋಲಿ ಚೆನ್ನಾಗಿ ಕಾಣ್ತದೆ.
ಏನು ತಗೊಂಡ ನೀನು? ಗುವಾ
ಇವ ಇವು
ಪೆಪ್ಪರ್ ಡ್ರೈ ತಿಂತಂತಿದ್ದೆ.
ಅಣ್ಣ, ಪೆಪ್ಪರ್ ಡ್ರೈ ಬೇಡ ನನಗೆ ಇದು.
ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ,
ಹಾಂ,
ಅದು ಇದು
ಸ್ಪೈಸಿಯಾಗಿ. ಇದು ಹೇಳಿದ್ದೀನಿ, ಎರಡು ಪ್ಲೇಟು
ನಂಗೆ ಇದು ಬೇಡಪ್ಪ, ನಾನು ತಿಂದಿಲ್ದಿರೋದು.
ಒಂದೇ ಪೀಸ್ ಇರೋದ್ರಲ್ಲಿ.
ತಿಂದು ನೋಡು. ಅಕ್ಕ, ಒಂದು ಪ್ಲೇಟ್ ಪಾರ್ಸಲ್ ಮಾಡ್ಬಿಡಿ. ಅದು ಒಂದು ಪ್ಲೇಟ್ ಇಲ್ಲಿ ಕೊಡಿ.
ಆ ಚಿಕನ್ ಫಿಂಗರ್ಸ್ ಅಂತಾರಲ್ಲ ಮಮ್ಮಿ, ಅದು ತಿನ್ನು ತುಂಬ ಚೆನ್ನಾಗಿ.
ಅಮ್ಮ ಯಾರೂ ತಿನ್ನಲಿಲ್ಲ, ನಾನು ಸಿಂಚು ಮಾತ್ರ five star chicken ತೊಗೊಂಡು ಹಾಗೆ ಸೋಡಾ ಎಲ್ಲ ಕುಡ್ಕೊಂಡು ಹೊರಟ್ವಿ.
ಹಾಗೆ ಗಾರ್ಡನಲ್ಲಿ ಹಾಗಲಕಾಯಿ ಬಿಟ್ಟಿದ್ವು ಒಂದು ಮೂರು, ಹಂಗಾಗಿ ಅದನ್ನು ಕೇಳಿ ಕಿತ್ಕೊಳ್ಳೋದಕ್ಕೆ ಬಂದೆ. ಚಿಟ್ಟೆ ತುಂಬ ಮಾತಾಡ್ತಿದ್ಲು. ಜೊತೆಗೆ ನಾನು ನೆಕ್ಸ್ಟ್ ಇನ್ನೇನು ವಿಡಿಯೋ ಮಾಡ್ಲಿಕ್ಕೆ ಆಗಲೇ ಇಲ್ಲ, ಸಾಕಾದಂಗೆ ಆಗ್ಬಿಡ್ತಾ ಬಿಸಿಲಲ್ಲಿ ಬಂದಿದ್ಕೋದಕ್ಕೂ. ಹಾಗೆ ರೆಸ್ಟ್ ಮಾಡ್ತಾ ರಾತ್ರಿ ಚಿಟ್ಟೆ ಡ್ಯಾನ್ಸ್ ಎಲ್ಲ ತುಂಬ ಮಾಡಿದಳು. ಅದ್ರದ್ದು ವೀಡಿಯೋನ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ.
ಹೊಟ್ಟೆ ಹೊಟ್ಟೆ ಕುಣ್ಸು. ಹೊಟ್ಟೆ. ಆ, pose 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 pose. ಅಯ್ಯೋ, ಇದ್ಯಾವ ಥರದ ಪೋಸ್? ಚಿಟ್ಟೆ, ಓ ಚಿಟ್ಟೆ, ಅಪ್ಪಂಗ್ ಪೋಸ್ ಕೊಡು ಮಗ್ನೆ. ಓ ಓ ಓ ಓ ಓ ಓ ಶಿವನ ಮತ್ತೆ. ಡ್ಯಾನ್ಸ್. ಸೊಂಟ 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 ಸೊಂಟ, ಆ, ಸೊಂಟ ಸೊಂಟ. ಅದಲ್ಲ ಅದಲ್ಲ, ಸೊಂಟ. ಕಾಲಲ್ಲ ಕಾಲಲ್ಲ, ಅದಾ ಕೊಡಿ ಕೊಡಿ ಕೊಡಿ. ಹ್ಮ್, ಹ್ಮ್. ಸೊಂಟ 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 ಸೊಂಟ. ಆ, ಹಂಗೆ ಹಂಗೆ. ಅಪ್ಪ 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 ಅಪ್ಪ. ಆ, ಅಲ್ಲ ಅಲ್ಲ, ಆ ಕಡೆ ಓ, ಅಡ್ಡದೂರು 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 ಅಡ್ಡದೂರು, ನಮ್ ಕಡೆ ಅಡ್ಡದೂರು. ಹಿಂಗೆ ಕಣೋ ಚಿನ್ನಿ. ಬೇಡ, ಅದ್ರ ಮೇಲೆ ಕುಣಿಬೇಡ. ಅದ್ರ ಮೇಲೆ ನೋಡ್ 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 ನೋಡ್, ಬೇಡ ನೋಡಿ. Pose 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 ಮಾಡು. ಆ. ಓ, ಇದ್ಯಾವ ಪೋಸ್ ಇದು ರೀ? ಇಲ್ಲ ನೋಡ್ರಿ ಪೋಸ್. ಚಿಟ್ಟೆ ಚಿಟ್ಟೆ, ಈ ಕಡೆ ತಿರ್ಗಿ. Pose pose pose. ಅಯ್ಯೋ ದೇವಾ, ಚಿನ್ನಿ, ಸೊಂಟ ಕುಣ್ಸು, ಸೊಂಟ, ಹೊಟ್ಟೆ ಹೊಟ್ಟೆ. ಆ. ಸಾಕು ಸಾಕು ಸಾಕು, ಸುಸ್ತು ಸುಸ್ತಾಗ್ಬಿಡ್ತು ಸುಸ್ತಾಗ್ಬಿಡ್ತೀಗ. ಅಯ್ಯೋ, ಅದೇ ಡ್ಯಾನ್ಸ್ ಕ್ಲಾಸ್ ಕರವ ಇವಳನ್ನ ಟೀಚರ್ ಆಗಿ ತಗೋಬಿಟ್ರು ನೋಡವ. ಹ್ಮ್. ಆ, ನೋಡ್ದಾ, ಇದು ಅಸ- ಇದೆಲ್ಲ ಇನ್ಸ್ಪೈರ್ ಆಗಿರೋದು. ಓ, ಇದ್ಯಾವ ಥರದ್ದವ ಇದು? ಹ್ಮ್ pose pose. Okay, done done Chini, done.
ಸೇ ಮಾಡಿ. ಓ ಪಕ್ಕ. ಆ, ಗೊತ್ತಾಯ್ತು. ದುಗ್ಮ. ಅಪ್ಪ. Done, done, Chini, done, done. Love you, Chini, love you. Hi, love you. Love you. ದಂತ, ದಂತ, love you ಮಾಡುವ, love you ಮಾಡುವ. ಚಿನ್ನಿ, love you. Hi, ಏ ಮಗ. Love you, Chini, love you. ಇದ್ ಮಾಡೆ. ಕಾಣ್ತಿರೋದು ಕಣಪ್ಪ ಅದು ಬಾಯಿನ ಬಾಯೊಳಲ್ಲ ತಕ ತಕ ಅಂತ. ತಲೆ ತಿರುಗುತ್ತೆ. ಸುಸ್ತಾಯ್ತು ಅಂತ ಸೊಂಟ ಕುಣ್ಸು, ಸೊಂಟ ಕುಣ್ಸು, ಸೊಂಟ. ಸಾಕ್ ಬಿಡೆ ತಾಯಿ.
ಅಕ್ಕಂಗ್ ಕರಿಯವ ಅಕ್ಕಂಗೆ.
ಏಯ್ ಥೂ.
ಒಂದು ನಿಮಿಷ ಕೈ ಕಾಲು ನಿಂತಲ್ವಲ್ಲ. ಓ ಶಿವನೇ. ಹ್ಞೂ, ಸ್ಟೆಪ್ ಸ್ಟೆಪ್, ಎಕ್ಸಸೈಸ್ ಎಕ್ಸಸೈಸ್ ಇದು. ಎಕ್ಸಸೈಸ್ ಮಾಡು, ಎಕ್ಸಸೈಸ್ ಮಾಡು, ಎಕ್ಸಸೈಸ್ ಮಾಡು. ಓ ಹ್ಮ್. ಹಂಗೆ. ಹ್ಞೂ, ಲವ್ you Chinni, love.
Love you. ಇಲ್ಲ ಚಿಕ್ಕ love you, love you.
Love you ಮಾಡಿಗೆ, ಲವ್ you ಮಾಡು, ಲವ್ you ಮಾಡು. ಅಕ್ಕನ್ ಕೂಗು, ಚಿಚ್ಚಿ ಚಿಂಚನ. ಆ ಚಿಂಚನ, ಚಿಂಚನ ಕೂಗು, ಚಿಂಚನ ಕೂಗು, ಸಿಂಚು ಕೂಗು ಬಿಡ್ತೀನಿ. ಕೂಗು ಬೇಗ ಸಿಂಚನ.
ತುಂಬ ಖುಷಿ ಆಯಿತು. ನಿಮಗೂ ಇಷ್ಟ ಆಗುತ್ತೆ ಅಂತ ಪೂರ್ತಿಯಾಗಿ ಅವಳು ಹೇಗೆಲ್ಲ ಆಡಿದ್ಲು ಅದನ್ನೆಲ್ಲ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.